ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲ
ನನಗೆ ನಮಿಸಿ ಶ್ರಮವ ಪಡುವೆ ನೀನು ಬಿಡು ಮತಗಳ ಜಗಳ.
ಸುದೀಪ್ ಅವ್ರದ್ದು ಚಲಿಸುವ ಕಾಲವು ಅಂತ
ಹೌದು, ಆಕ್ಚುಲಿ ಹೌದು, ಮೊದಲನೇ ಹಾಡೇ ನಾನು zomato ಡ್ರೆಸ್ ಹಾಕೊಂಡು ಹಾಡಿದ್ದೇನೆ.
ಅದೇ ಸಾಂಗಿಂದ ಸ್ಟಾರ್ಟ್ ಮಾಡಿದ್ದು.
ಕಿಚ್ಚ ಸುದೀಪ್ ಸರ್ ಅದು. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ
ಹಾಯ್ ಹಲೋ ಎಲ್ರಿಗೂ ನಮಸ್ತೆ, ನಾನು ಅಭಿಜಿತ್, ನೀವು ನೋಡ್ತೀರಾ Tag News. ಸೊ ವೀಕ್ಷಕರೇ, ನಾವು ಯೂಶ್ವಲ್ ಆಗಿ ಏನಂತಂದರೆ ಪ್ರತಿಯೊಬ್ಬರು ಯೂಸ್ ಮಾಡ್ತಿರ್ತಾರೆ, ಇನ್ಸ್ಟಾಗ್ರಾಮ್ ಆಗ್ಬೋದು, ಫೇಸ್ಬುಕ್ ಆಗ್ಬೋದು. ಸೊ ಇದರಲ್ಲಿ ಕೆಲವೊಂದು ಕಂಟೆಂಟ್ಸನ್ನು ನಾವು ನೋಡ್ತಾ ಹೋದರೆ ಪ್ರತಿನಿತ್ಯ ತಲೆ ಕೆಡುವಂಥ ಕಂಟೆಂಟ್ಸೇ ಇರ್ತವೆ. ಅಂದರೆ ಲೈಕ್ ಯೂಶ್ವಲಿ ಬೇಡದೇ ಇರೋಂಥ ಕಂಟೆಂಟ್ಸೇ ಬಹಳಷ್ಟು ಇರ್ತವೆ. ತಿಕ್ಲು ತಿಕ್ಲಾಗಿ ವೀಡಿಯೋಗಳು ಮಾಡೋರು ಬಹಳಷ್ಟು ಜನ ಇರ್ತಾರೆ. ಆದರೆ ಇದಲ್ಲದೆ ಏನಪ್ಪ ಅಂತಂದರೆ ಪ್ರತಿದಿನ ನಾವು ನೋಡೋಂಥ ಕೆಲವೊಂದಿಷ್ಟು ವೀಡಿಯೋಗಳಲ್ಲಿ ಕೆಲವೊಂದಿಷ್ಟು ಎಲೆ ಮರೆಕಾಯಿ ಪ್ರತಿಭೆಗಳಿರ್ತಾರೆ. ಸೊ ಯೂಶ್ವಲಾಗಿ ಒಂದು 5 ಡೇಸ್ ಬ್ಯಾಕ್ ನಾವೆಲ್ಲ ಒಂದು ವೀಡಿಯೋ ನೋಡಿದ್ವಿ. ಒಂದು ಫಾರೆಸ್ಟ್ ಗಾರ್ಡು ತುಂಬ ಸುಶ್ರಾವ್ಯವಾಗಿ ಏನು ಅಂತಂದರೆ ಒಂದು ಹಾಡಾಡೋ ಮುಖಾಂತರ ಇಡೀ ಕರ್ನಾಟಕದ ಜನತೆಯನ್ನು ನಿಬ್ಬೆರಗಾಗಿಸಿದ್ರು ಅಂತ. ಸೊ ಇದೀಗ ಬೆಂಗಳೂರಿನಲ್ಲಿ ಸಹ ಇಂಥದ್ದೇ ಒಂದು ಪ್ರತಿಭೆ ಇದೆ. ಅದೇನಪ್ಪ ಅಂತಂದರೆ ಒಂದು zomato ಬಾಯ್ ಆಗಿ ತನ್ನ ಒಂದು ಸೋಷಿಯಲ್ ಮೂಲಕ ಸೋಷಿಯಲ್ ಪ್ಲಾಟ್ಫಾರ್ಮನ್ನು ಮಾಡ್ಕೊಂತಿರ್ತಕ್ಕಂಥ ಪ್ರವೀಣ್ ಮಳವಳ್ಳಿ ಅಂತ. ಸೊ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಹುಡುಕಿದ್ರೆ ನಿಮಗೂ ಸಿಗ್ತಾರೆ ಪ್ರವೀಣ್ ಮಳವಳ್ಳಿ ಅಂತ. ಭಾಳಷ್ಟು ಸಖತ್ತಾಗಿ ಹಾಡುಗಳನ್ನು ಆಡ್ತಾರೆ. ಇನ್ಸ್ಟಾಗ್ರಾಮ್ನಲ್ಲಿ ಏನಪ್ಪಾ ಅಂತಂದರೆ ಇದೀಗಾಗಲೇ ಬಂದು ಒಂದು ರೀತಿಯಾಗಿ ಸಂಚಲನವನ್ನು ಮೂಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಸೊ ನಮ್ಮಲ್ಲಿ ಇಂಥ ಪ್ರತಿಭೆಗಳಿಗೆ ಯಾವುದೇ ಕುಂದು ಕೊರತೆ ಅವಕಾಶಗಳಿಲ್ಲ. ಏನಪ್ಪಾ ಅಂತಂದರೆ ನಾವು ನೋಡೋದ್ರಲ್ಲಿ ಇರ್ತೈತೆ. ಸೊ ನಮ್ಮ ಒಂದು Tag News ಇಂಥ ಪ್ರತಿಭೆಗಳನ್ನು ಹೊರತೆಗೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸೊ ಇವತ್ತು ಸಹ ಏನಪ್ಪಾ ಅಂತಂದರೆ ಆ ಒಂದು zomato ಬಾಯನ್ನು ಕರೆಸುವಂಥ ಪ್ರಯತ್ನ ಮಾಡಿದ್ದೀವಿ. ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ.
ಬದುಕಿನ ಪಯಣಕ್ಕೂ ತಿರುವು ಇದೆ, ಈ ತಿರುವಲು ದಾರಿಯು ಸಾಗುತ್ತಿದೆ, ದೇವರಾಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ. ಈ ಬದುಕನು ಬರೆದವ ಯಾರು ದೊರೆ, ನಿಕನಿಕರ ತೋರದೆ ಹೋದರೆ, ನಿನ್ನಿಷ್ಟವೆಲ್ಲವೂ ಕಷ್ಟವೇ ಆದರೆ ಹೇಗೆ ನ ಬಾಳಲಿ.
Hi Praveen ಅವರೇ, ಮೊದಲಿಗೆ ನಮಸ್ತೆ.
ಹಾಯ್ ಸರ್, ನಮಸ್ತೆ ಸರ್, ನಮಸ್ತೆ.
ಸೊ ಹೇಗಿದೆ ಮಂಡ್ಯ ಟು ಬ್ಯಾಂಗ್ಳೂರ್ ಸೊ ಒಂದು ಜರ್ನಿ ಆಗಿದೆ ಅಂತ?
ಮಂಡ್ಯ ಟು ಬ್ಯಾಂಗ್ಳೂರ್ ಜರ್ನಿ ಚೆನ್ನಾಗಿದೆ ಸರ್, ಹೇಳ್ಬೇಕು ಅಂದರೆ.
ಸಾಕ ಲೈಕ್ ನಾನು ಕೇಳ್ತಿರೋದು zomato journey.
Okay, zomato journey ಚೆನ್ನಾಗಿದೆ. ಯಾಕಂದರೆ ಇವತ್ತು zomato ಅನ್ನೋದು ಒಂದು ಇಡೀ ಬೆಂಗಳೂರಲ್ಲಿ ಒಂದು ಫೇಮಸ್ ನಂಬರ್ 1 ಅಂದರೆ ಕಂಪನಿ zomato food company ಅನ್ನೋದೇ ಒಂದು ಇಡೀ ಇಂಡಿಯಾದಲ್ಲೇ ಇದೆ ಪೂರ್ತಿ ಇದು. ಸೊ zomato ಅನ್ನೋದು ನನಗೆ ಆ್ಯಕ್ಚುಲಿ ಲೈಕ್ ನನಗೆ ಬೇರೆ ವರ್ಕ್ಗಿಂತ zomato ಅನ್ನೋ ವರ್ಕು ನನಗೆ ಬಹಳ ಖುಷಿ ಇದೆ. ನನಗೆ ಕೆಲಸ ಮಾಡೋದಕ್ಕೆ, ಫುಡ್ ಡೆಲಿವರಿ ಮಾಡೋದು, ಕಸ್ಟಮರ್ನ ಮಾತಾಡಿಸೋ ರೀತಿ ನಂಗೆ ಭಾಳ ಖುಷಿ ಇದೆ ಕೆಲಸದಲ್ಲಿ.
ಒಬ್ಬ ಸಿಂಗರ್ ಆಗಿ ಸಿಂಗರ್ zomato ಬಾಯ್ ಆಗ್ತಿದ್ದೀರಾ, ಸೊ ಏನ್ ಅನ್ಸುತ್ತೆ?
ಅಂದರೆ ಖುಷಿ ಆಗುತ್ತೆ ಜನಗಳ ಅವ್ರ ಪ್ರೋತ್ಸಾಹ. ನಾನು ಈಗ ಒಂದು ಎರಡು ಹಾಡು ಮೂರು ಹಾಡು ಹಾಕಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಬಹಳಷ್ಟು ಒಂದು ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದೆ. ಯಾಕಂದರೆ ಒಂದು ಬ್ಯಾಡ್ ಕಮೆಂಟ್ಸ್ ಇಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು ರಿಯಾಲಿಟಿ, ಇವತ್ತಿನ ಒಂದು ಕಾಂಪಿಟೇಷನ್ ಅನ್ನೋದು ಏನಿದೆ ಈ ಒಂದು ವರ್ಲ್ಡಲ್ಲಿ. ಸೊ ಅದರಲ್ಲಿ ಈ ಥರ ಒಂದು zomato ಒಂದು ಪ್ರತಿಭೆನ ಒಂದು ಗುರ್ತಿಸ್ಕೊಬೇಕು, ಚೆನ್ನಾಗಿ ಹಾಡ್ತಾ ಇದ್ದಾರೆ, ಅವ್ರಿಗೊಂದು ಒಳ್ಳೆ ವೇದಿಕೆ ಸಿಗಲಿ ಅಂತ ಸುಮಾರು ಜನ ಕಮೆಂಟ್ಸ್ಗಳು ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿದಾಗ ನಮಗೊಂದು ಸ್ಫೂರ್ತಿ ಆಗುತ್ತೆ. ಹಾಗಾಗಿ ನಮಗೆ ಖುಷಿ ಆಗುತ್ತೆ ಅದರಿಂದ.
ಸೊ ಈಗ ಸ್ಫೂರ್ತಿ ಅಂದಿದ ತಕ್ಷಣ ಜ್ಞಾಪಕ ಬಂತು, ಸ್ಫೂರ್ತಿ ಅಂದ್ರೆ ನಿಮ್ಮ ಸ್ಫೂರ್ತಿ ಯಾರು? ಈ ಒಂದು ಸಿಂಗಿಂಗ್ ಒಂದು ಇದಕ್ಕೆ ಬರೋದಕ್ಕೆ, ಒಂದು ಗಾಯನ ಆಡೋದಕ್ಕೆ ನಿಮ್ಗೆ ಸ್ಫೂರ್ತಿ ಯಾರು ಅಂತ?
ಸ್ಫೂರ್ತಿ ಅಂದರೆ ಬಹಳಷ್ಟು ಜನ ಇದ್ದಾರೆ, ಸಂಗೀತ ವಿದ್ವಾಂಸರುಗಳು, ಮತ್ತೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ಗಳು, ಕೆಲವು ಹಾಡುಗಳು ಮೇಯ್ನಾಗಿ.
ತಮ್ಗ್ಯಾರು ಇನ್ಸ್ಪಿರೇಷನ್ ಅಂತ?
ಸೊ ನನಗೆ ಇನ್ಸ್ಪಿರೇಷನ್ ಅನ್ನೋದು ಯಾರೂ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಾನು ಚಿಕ್ಕಂದ್ರಿಂದ ಹಾಡ್ತಿದ್ದೆ. ಈ ಒಂದು
ತಾವು ಎಷ್ಟನೇ ವಯಸ್ಸಲ್ಲಿ ಆಡೋದು ಶುರು ಮಾಡಿದ್ರಿ ಅಂತ
ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಹಾಡ್ತಿದ್ದೆ. ಅವಾಗೇ ನನಗೆ ಗೊತ್ತಾಗಿದೆ ನಾನು ಒಬ್ಬ ಹಾಡ್ತೀನಿ, ನಾನು ಒಬ್ಬ ಒಳಗಡೆ ಒಬ್ಬ ಸಿಂಗರ್ ಇದ್ದಾನೆ ಅನ್ನೋಂತ ಗೊತ್ತಾಗಿದೆ ನನಗೆ ಫಸ್ಟ್ ಸ್ಟ್ಯಾಂಡರ್ಡಿಂದ ನನಗೆ ಆ್ಯಕ್ಚುಲಿ.
ಆಡೋದ್ರ ಮುಖಾಂತರ?
ಸೊ ಆಮೇಲೆ ನಮ್ಮ ತಾತ ಮಾದಯ್ಯ, ಸಿ ಮಾದಯ್ಯ ಅಂತ, ಅವರು ಡ್ರಾಮಾಗಳಲ್ಲೆಲ್ಲ ಹಾಡ್ತಾಯಿದ್ರು, ಆ್ಯಕ್ಟ್ ಮಾಡ್ತಾಯಿದ್ರು. ಅವರ ಒಂದು ಏನೋ ಒಂದು ಕಲೆ ಅನ್ನೋದು ನನಗೆ ಸ್ವಲ್ಪ ಜಾಸ್ತಿ ಒಲವು ಸಂಗೀತದ ಕಡೆ. ಸೊ ಹಾಗಾಗಿ ನಮ್ಮ ತಂದೆ ಹಾಡ್ತಿದ್ರು, ನಮ್ಮ ದೊಡ್ಡಪ್ಪ ಎಲ್ಲ ಹಾಡ್ತಿದ್ರು, ಒಂದು ಸಂಗೀತ ಪ್ರೇಮಿಗಳೇ. ಆದರೆ ನನಗೆ ಒಂದು ಮ್ಯೂಸಿಕಲ್ಲಿ ಒಂದು ಭಾಳಷ್ಟು ನನಗೆ ಒಂದು ಕಲೆ ಅನ್ನೋದು ನಮ್ಮ ತಾತಯಿಂದ ನನಗೆ ಬಂದಿರೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ನಾವು ಕೇಳಲ್ಪಟ್ಟಿದ್ದೇನು ಅಂತಂದ್ರೆ, ಪ್ರವೀಣ್ ಮಳವಳ್ಳಿಯವರು ಸರಿಗಮಪ ಕಂಟೆಸ್ಟೆಂಟ್ ಅಂತ.
ಹಾಂ
ಸೊ ಇದ್ರ ಬಗ್ಗೆ?
ಹೌದು, ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸೀಸನ್ 17 ಮತ್ತು 20, ಸೀಸನ್ 17 ಮತ್ತು 20 ಎರಡೂ ಒಂದು ಸೀಸನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ.
ಸೀಸನ್ ಅಲ್ಲಿ.
ಸೊ ಫಸ್ಟ್ ಸೀಸನ್ ಟಾಪ್ 35 ಇದ್ದೆ 17ಅಲ್ಲಿ.
ಹಾ ಹಾ
ಸೊ ಈಗ 20ಯಲ್ಲಿ ಟಾಪ್ 40, 45 ಅನ್ಸುತ್ತೆ I think.
ಹ್ಮ್
45 ಅಂದರೆ ಇಡೀ ದೇಶ ವಿದೇಶದಲ್ಲಿ ಆಡಿಷನ್ ಮಾಡಿ, ಸೊ ಒಂದು ಮಂಡ್ಯ ಒಂದು ಡಿವಿಷನ್ನಿಂದ ನಾನು ಒಬ್ಬ ಸೆಲೆಕ್ಟ್ ಆಗಿದ್ದೆ.
ಹ್ಮ್ ಹ್ಮ್
ಸೊ ಅಂದರೆ ವೈಟಿಂಗ್ ಇಟ್ಟಿದ್ರು, ಎರಡು ಸೀಸನನ್ನು ವೈಟಿಂಗ್ ಇಟ್ಟು ನಾನು ವಾಪಸ್ ಹೊರಗಡೆ ಬಂದಿದ್ದೀನಿ.
ಓಕೆ. ಇದೀಗ ಇನ್ನೊಂದು ಪ್ರಶ್ನೆ ಏನಂತಂದ್ರೆ ನನ್ನಲ್ಲೇ ಕಾಡ್ತಿರ್ತಕ್ಕಂಥ ಪ್ರಶ್ನೆ, ಈಗ zomato ಬಾಯ್ ಒಬ್ಬ ಒಳ್ಳೆ zomato ಬಾಯ್ ಈ ಥರ ಈ ರೇಂಜ್ಗೆ ಸಿಂಗಿಂಗ್ ಮಾಡ್ತಿದ್ದಾನೆ ಅಂತಂದ್ರೆ ಅವನ ಕಷ್ಟ ಹೇಗಿರ್ಬೋದು, ಸೊ ಅವನ ಒಂದು ಛಲ ಹೇಗಿರ್ಬೇಕು, ಇಷ್ಟೆಲ್ಲ ಮಾಡ್ಕೊಂಡು ರಾತ್ರಿ ಇದಾಗ್ತಿದ್ರು ಸಹ ಒಂದು ಡೆಲಿವರಿ ಮಾಡ್ಕೊಂಡು ಎಲ್ಲ ಮಾಡಿಕೊಂಡು ಸೋಷಲ್ ಮೀಡಿಯಾಗೆ ಚಾನ್ಸ್ ಕೊಡ್ತಿದ್ದಾರೆ, ಸೋಷಲ್ ಮೀಡಿಯಾಗೆ which means time ಕೊಡ್ತಿದ್ದಾರೆ ಅಂತ.
ಹಾಂ ಹ್ಞೂ ಹಾಂ ಹ್ಞೂ
ಈ ಟೈಮೆಲ್ಲ ಸರಿದೂಗಿಸ್ಕೊಂಡು ಒಂದು ಹಾಡು ಹಾಡಿ ಇದು ಮಾಡಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ.
ಅಂದರೆ ನನಗೆ ಸಂಗೀತದಲ್ಲಿ ಇಂಟ್ರೆಸ್ಟ್ ಇದೆ, ಬಹಳಷ್ಟು ಇದೆ ನನಗೆ. ಸೊ ಇದರಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅನ್ನೋದು ಬಹಳ ಇಷ್ಟ. ಸೊ ಹಾಗಾಗಿ ಸರಿಯಾದ ವೇದಿಕೆಗಳು ನಮಗೆ ಸಿಗ್ತಿಲ್ಲ, ಅವಕಾಶಗಳು ಕಡಿಮೆ ಇದೆ. ಸೊ ಹಾಗಾಗಿ ನಾನೇನಂತಂದರೆ ಬೆಳಿಗ್ಗೆ ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಅರ್ಲಿ ಮಾರ್ನಿಂಗ್ ಪ್ರಾಕ್ಟೀಸ್ ಎದ್ದು ಪ್ರಾಕ್ಟೀಸ್ ಮಾಡ್ತೀನಿ, 1 hour 2 hours 3 hours ಮಾಡ್ತೀನಿ. ಮತ್ತು ಹಾಡುಗಳನ್ನ ಕೇಳ್ತಾ ಇರ್ತೀನಿ ಯಾವಾಗಲೂ. ಆ ಒಂದು ಭಾವ ಲೋಕನೇ ಬೇರೆ, ಹಾಡು ಹಾಡೋದು, ಹಾಡು ಕೇಳೋದು ಆಗಿರೋ. ಕೆಲವ್ರಿಗೆ ಹಾಡ್ತಾರೆ, ಕೆಲವ್ರಿಗೆ ಕೇಳ್ತಾರೆ, ಕೆಲವ್ರಿಗೆ ಹಾಡಕ್ಕೆ ಬರಲ್ಲ. ಆದರೆ ಬಹಳ ಇಂಟ್ರೆಸ್ಟ್ ಇರುತ್ತೆ ಸಂಗೀತ ಅಂದರೆ, ಬಹಳ ಹುಚ್ಚು ಕೇಳೋಕ್ಕೆ. ಬಟ್ ಅವ್ರಿಗೆ ವಾಯ್ಸ್ ಇರಲ್ಲ. ನಮಗೆ ವಾಯ್ಸ್ ಇದೆ, ಬಟ್ ಅದನ್ನು ಯಾವ ರೀತಿ ನಾವು ಉಳಿಸ್ಕೊಂಡು ಅದನ್ನು ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಹಾಗಾಗಿ ಸಂಗೀತ ಅನ್ನೋದು ನಂಗೆ ಬಹಳ ಇಷ್ಟ. ಚಿಕ್ಕದಿಂದ ಹಾಡ್ತೀನಿ, ಕಾಲೇಜ್ ಕಾಂಪಿಟೇಷನ್ಗಳೆಲ್ಲ ಹೋಗ್ತಿದ್ದೆ, ಹಾಡ್ತಿದ್ದೆ, ಸುಮಾರು ಪ್ರೈಸ್ಗಳು ತೊಗೊಂಡಿದ್ದೀನಿ.
ಹ್ಮ್
ಸೊ ಇಲ್ಲಿ ಸರಿಗಮಪನ 2 ಸೀಸನಲ್ಲೂ ನಾನು ಪಾರ್ಟಿಸಿಪೇಟ್ ಮಾಡಿದೆ. ಬಟ್ ಏನೋ ಬ್ಯಾಡ್ ಲಕ್, ನಮಗೆ ಆಗಲಿಲ್ಲ. ಸೊ ಹಾಗಾಗಿ ನಾನು ಸಣ್ಣ ಪುಟ್ಟ ಏನೋ ರೆಕಾರ್ಡಿಂಗ್ಸು, ಶಾರ್ಟ್ ಮೂವಿಗೆಲ್ಲ ಹಾಡಿದ್ದೀನಿ.
ಹ್ಮ್
ಮಾನಸ ಹೊಳ್ಳ ಅಂತ ಮೊದಲನೇ ಅವಕಾಶ ಅವರು ಮೇಡಮ್ ನನಗೆ ಕೊಟ್ಟಿದ್ದು. 2 ಸಾಂಗು ಹಾಡಿಸಿದ್ರು ನನ್ನ ಕೈಲಿ. ಫಸ್ಟ್ ಶಾರ್ಟ್ ಮೂವಿ ಫಿಲಿಮ್ಗೆ ಅಂತ ಹಾಡಿಸಿದ್ದು ನನಗೆ ಅದು ಖುಷಿ ಇದೆ. ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅಂತ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇದ್ದಾರೆ, ಅವರ ಒಂದು 2-3 ಕೋರಸ್ ಹಾಡಿದ್ದೀನಿ.
ಹ್ಮ್ ಹ್ಮ್
ಮ್ಯಾಟ್ನಿ ಅಂತ ಬಂತಲ್ಲ, ಮ್ಯಾಟ್ನಿ ಸಾಂಗಲ್ಲಿ ಕೋರಸ್ ಹಾಡಿದ್ದೀನಿ 2 ಹಾಡಿಗೆ, ಸಂಜೆ ಮೇಲೆ ಸಂಜೆ.
ಹ್ಮ್ ಹ್ಮ್
ಸೊ ಅದು ಬಿಟ್ಟರೆ ಇನ್ನು ಬೇರೆ ಬೇರೆ ಕೋರಸ್ಗಳು, ಟ್ರ್ಯಾಕ್ಗಳು ಹಾಡಿದ್ದೀನಿ, ಹಾಡ್ತಾ ಇದ್ದೀನಿ.
ಎಲ್ಲ ಆಡ್ಕೊ ಬರ್ತೀರಾ. ಈ ಒಂದು ಸಂಗೀತ ಸಾಧನೆ ಮಾಡಬೇಕಾದ್ರೆ ನಿಮ್ಮ ಗುರು ಯಾರು, ಎಲ್ಲಿಂದ ಬಂದ್ರಿ ಈ ಒಂದು ಹಾದಿಗೆ ಅಂತಕ್ಕಂಥದ್ದು?
ಹಾಂ, ಅದೇ ನಾನು ಸಂಗೀತ ಒಂದು ಶಾಸ್ತ್ರೀಯ ಕರ್ನಾಟಕ ಶಾಸ್ತ್ರೀಯ ಸಂಗೀತಕ್ಕೆ ನಾನು ಜಾಯ್ನ್ ಆಗಿದ್ದೆ ನಾನು ಫಸ್ಟ್ ಇಯರ್ ಡಿಗ್ರಿಗೆ. ಅಂದು ನಾನು ಡಿಗ್ರಿ ಓದಿದ್ದು Bharathi Nagar, Bharathi college, KM Doddi.
ಹ್ಮ್ ಹ್ಮ್
So ನಾನು ಸಂಗೀತ ಕ್ಲಾಸ್ ಸ್ಟಾರ್ಟ್ ಮಾಡಿದ್ದು ಮಂಡ್ಯದಲ್ಲಿ. ನಾನು ಅಲ್ಲಿ ಕ್ಲಾಸ್ ಮುಗಿಸ್ಕೊಂಡು ಸೊ ಮಧ್ಯಾಹ್ನ ಆಫ್ಟರ್ನೂನ್ ಮತ್ತು ಸಂಜೆಗೆ ಮಂಡ್ಯಕ್ಕೆ ಹೋಗ್ತಿದ್ದೆ ಕ್ಲಾಸ್ಗೆ.
ಹ್ಮ್
ಸಂಜೆ ಮುಗಿಸ್ಕೊಂಡು ರಾತ್ರಿ ಆಗೋದು ಮನೆಗೆ ಬರೋದೆ ನಾನು.
ಹ್ಮ್
ಸೊ ಅಲ್ಲಿಂದ ನಾನು ಕ್ಲಾಸಿಕಲ್ ಅನ್ನೋ ಒಂದು ಸಂಗೀತ ಅನ್ನೋದೊಂದು ಕ್ಲಾಸಿಗೆ ಸೇರ್ಕೊಂಡಿದ್ದೆ ಅವಾಗಿಂದ. ಅಲ್ಲಿ ತನಕ ನಾನು ಯಾವುದೇ ಥರ ಸಂಗೀತ ಕ್ಲಾಸ್ ಆಗಲಿ ಇನ್ನೊಂದು ಯಾವುದಕ್ಕೂ ಸೇರ್ಕೊಂಡಿಲ್ಲ. ಜಸ್ಟ್ ಕೇಳ್ತಿದ್ದೆ, ಹಾಡ್ತಿದ್ದೆ, ಆ ಥರ ಮಾಡ್ತಿದ್ದೆ. ಅದಾದಮೇಲೆ 3 ವರ್ಷ ಆದಮೇಲೆ ಮತ್ತೆ ನಾನು ಡಿಗ್ರಿ ಮುಗಿಸ್ಕೊಂಡು ನಾನು ಗದಗ ಹೋದೆ. ಗದಗಲ್ಲಿ ಪುಟ್ಟರಾಜ ಗವಾಯಿಗಳ ಮಠದಲ್ಲಿ ಸುಮಾರು ಒಂದು 2.5-3 ವರ್ಷ ತನಕ ಅಲ್ಲೇ ಇದ್ದೆ. ಅಂದರೆ ಅಲ್ಲೇ ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಸೇರಿಕೊಂಡು ಅಲ್ಲಿ ಕಲಿತಾ ಇದ್ದೆ. ಮತ್ತು ಅಲ್ಲೇ ಕೆಲಸ ಮಾಡಿಕೊಂಡು ಮಾಡ್ತಾ ಇದ್ದೆ. ಅಲ್ಲೊಂದಷ್ಟು ಮತ್ತೆ ಆರ್ಕೆಸ್ಟ್ರಾಗಳು ಎಲ್ಲ ಅಲ್ಲಿ ಸ್ವಲ್ಪ ಜಾಸ್ತಿ. ಸೊ ಹಾಗಾಗಿ ಆರ್ಕೆಸ್ಟ್ರಾಗಳೆಲ್ಲ ಹೋಗ್ತಿದ್ದೆ.
ಹ್ಮ್
ಸೊ ಅಲ್ಲಿ ಒಂದು ಏನೋ ಜೀವನ ನಡೀತಾ ಇತ್ತು. ಅಲ್ಲಿ ನಮ್ಮ ಶಿವಸಂಗಮ ಸಂಸ್ಥೆ ಅಲ್ಲಿ ನಾನು ಕೆಲಸ ಮಾಡ್ತಿದ್ದೆ ವಾಟರ್ ಪ್ಲಾಂಟಲ್ಲಿ.
ಹ್ಮ್
ಅಲ್ಲಿ ಅವರು ನಮ್ಮ ಓನರ್ ಇದ್ದಾರೆ, ನಮ್ಮ ಸರ್ GM ಪಲ್ಲೇದಂತ ಅವರು ಬಹಳಷ್ಟು ನನಗೆ ಸಹಾಯ ಮಾಡಿದ್ದಾರೆ. ನನಗೆ ಒಂದು ಸಿಂಗಿಂಗ್ ಫೀಲ್ಡಲ್ಲಿ ಏನೋ ಒಂದು ಸಿಂಗಿಂಗಲ್ಲಿ ಏನಾದ್ರು ಒಂದು ಅಚೀವ್ ಮಾಡ್ತಾನೆ, ಅವನು ಒಂದು ಹೆಲ್ಪ್ ಮಾಡಬೇಕು, ಅವನು ಬೆಳೆಸ್ಬೇಕು ಅನ್ನೋ ಒಂದು ಅವ್ರನ್ನ ನಾನು ಸಹಾಯ ತನಕನೂ ಮರೆಯೋಕ್ಕಾಗಲ್ಲ.
ಹ್ಮ್ ವೇದಿಕೆ ದಿಕ್ಕು ಬರೋದಕ್ಕೆ
ಆ ಥರ ನನಗೆ ಅಷ್ಟು ಹೆಲ್ಪ್ ಮಾಡಿದ್ದಾರೆ. ಇವತ್ತೂ ಸಹ ಏನಾದ್ರು ಇದ್ದರೆ ಕಾಲ್ ಮಾಡಪ್ಪ, ಏನೇ ಇದ್ರು ಹೇಳು ಅಂತ ಒಂದು ಧೈರ್ಯ ಕೊಡ್ತಾರೆ. ಹಾಗೆ ಅದೊಂದು ಖುಷಿ. ಸೊ ಅದಾದಮೇಲೆ ನಾನು ಬೆಂಗಳೂರಿಗೆ ಬಂದೆ. ಒಂದು 3 ವರ್ಷ ಆದಮೇಲೆ ಈ ಕಡೆಗೆ ಬಂದೆ. ಇಲ್ಲಿ ಬಂದು ಮತ್ತೆ ನನ್ನದೇ ಆದ ಒಂದು ಪ್ರವೀಣ್ ಮೆಲೋಡಿಸ್ ಮಂಡ್ಯ ಅಂತ ಒಂದು ಆರ್ಕೆಸ್ಟ್ರಾ ಟೀಮ್ನ ಮಾಡಿಕೊಂಡು ನಾನು ಸಣ್ಣ ಪುಟ್ಟ ಫಂಕ್ಷನ್ಗಳು ಮಾಡ್ತಾ ಇರ್ತೀನಿ.
ರೆಡಿ ಮಾಡಿದ್ದೀರಾ.
ಸೊ ಜೊತೆಗೆ ಹಾಂ ಹೇಳಿ.
ಈಗ ನಾನೊಂದು ಇದು ನನ್ನ ತಲೆಯಲ್ಲಿ ಇದ್ದಿದ್ದ ಪ್ರಶ್ನೆ ಏನು ಅಂತಂದ್ರೆ, ಈಗ ನೀವು ಸಹ ಇನ್ಸ್ಟಾಗ್ರಾಮ್ ಫಾಲೋ ಅಪ್ ಮಾಡ್ತಿರ್ತೀರ.
ಹೌದು ಹೌದು
ಇದರಲ್ಲಿ ಕೆಲವು ಭಯಂಕರ ಪ್ರತಿಭೆಗಳಿದ್ದಾರೆ.
ಹೌದು ಹೌದು ಹೌದು
ಕಾಫಿ ನಾಡ್ ಚಂದು, ದೀಪಕ್ ಗೌಡ, ಈ ಥರ ಒಂದು ವಿಚಿತ್ರ ವಿಚಿತ್ರ ಚಿತ್ರ ವಿಚಿತ್ರ ಪ್ರತಿಭೆಗಳಿದ್ದಾರೆ.
ಹೌದು
ಒಂದು ಸಂಗೀತ ಅಂದರೆ ಅದಕ್ಕೊಂದು ಬೆಲೆ ಇರುತ್ತೆ, ಒಂದು ಅರ್ಥ ಇರುತ್ತೆ.
ಹೌದು
ಅದನ್ನ ಮಾತಾಡ್ಬೇಕಾದ್ರೆ ಅಥವಾ ನಾವು ಬಳಸೋ ಪ್ರತಿಯೊಂದು ಇದರಲ್ಲಿ ಒಂದು ಅಮ್ಮ ಅನ್ಬೇಕಾದ್ರೂ ಕೂಡ, ಒಂದು ಮಗು ಹುಟ್ಟಿದ ಮಗು ಕೂಡ ಅಮ್ಮ ಅನ್ಬೇಕಾದ್ರೆ ಅದು ಒಂದು ಸ್ವರ ಆಗುತ್ತೆ. ಆದ್ರೆ ಸ್ವರನೇ ಗೊತ್ತಿಲ್ದಿರ ಇವ್ರುಗಳು ವಿಚಿತ್ರ ವಿಚಿತ್ರವಾಗಿ ಒಳ್ಳೊಳ್ಳೆ ಇವುಗಳನ್ನೆಲ್ಲ ಹಾಡ್ತಾ ಇರ್ತಾರೆ, ಇದ್ ಮಾಡ್ತಾ ಇರ್ತಾರೆ.
ಹ್ಞೂ
ಇವ್ರುಗಳ ಬಗ್ಗೆ ಏನ್ ಹೇಳ್ತೀರಾ ಅಂತ? ಈಗ ಒಂದು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲ್ತು ಬರ್ಬೇಕು ಅಂದ್ರೆ ಅದಕ್ಕೆ ಎಷ್ಟು ಪರಿಶ್ರಮ ಹಾಕ್ಬೇಕು ಅಂತ ತಮ್ಗೆ ಗೊತ್ತಿರುತ್ತೆ.
ಹೌದು ಹೌದು ಹೌದು.
ಆದ್ರೆ ಏನೂ ಗೊತ್ತಿಲ್ಲದೆ ಸುಮ್ ಸುಮ್ನೆ ಯಗ್ಗಾಮುಗ್ಗ ಆಡಾಡಿ ಇರೋ ಬರೋರ್ಗೆಲ್ಲ ಪ್ರಾಣ ಹಿಂಸೆ ಕೊಡ್ತಾ ಇರ್ತಾರೆ. ಏನ್ ಹೇಳ್ತೀರಾ ಇವ್ರ ಬಗ್ಗೆ, ಇಂಥ ಒಂದು ಪ್ರತಿಭೆಗಳ ಬಗ್ಗೆ ಅಂತ?
ಅಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ಅಂತ ಏನಿದೆ ಪ್ಲಾಟ್ಫಾರ್ಮು, ಇವತ್ತು ಯಾರನ್ನೂ ಬೇಡ ಅಂತ ಹೇಳಲ್ಲ. ಅವರ ಪ್ರತಿಭೆಗಳು ಏನಿದೆ ಎಲ್ಲರೂ ಗುರುತಿಸ್ಕೋತಾರೆ. ಆದ್ರೆ ಆ ಪ್ರತಿಭೆಗಳನ್ನ ಜನ ಏನ್ ವೀಕ್ಷಣೆ ಮಾಡ್ತಾರಲ್ಲ, ಅವರು ಅದನ್ನ ಯಾವ ಮಟ್ಟಕ್ಕೆ ಅವ್ರನ್ನ ತಗೊಂಡೋಗ್ತಾರೆ ಅದು ಅವ್ರಿಗೆ ಬಿಟ್ಟಿದೆ. ಯಾಕಂದ್ರೆ ಇವತ್ತೆಲ್ಲ ಜನಗಳನ್ನೇ ಸೋಷಿಯಲ್ ಏನಿದೆ ಮೀಡಿಯಾ ಜನನೇ ಏನೇ ಇದ್ರು ಬೆಳೆಸೋದಾಗಿರ್ಬೋದು ಅಥವಾ ಅವ್ರನ್ನ ಕೆಳಗಡೆ ಇಳಿಸೋದಾಗಿರೋದು ಅವ್ರ ಕಡೆಯಿಂದನೇ ಇರೋದು. ಸೊ ಹಾಗಾಗಿ ಒಳ್ಳೆ ಒಳ್ಳೆ ಪ್ರತಿಭೆಗಳಿಗೆ ಅವರು ಎಷ್ಟು ಪ್ರೋತ್ಸಾಹ ಕೊಡ್ತಾರೆ, ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಎಷ್ಟು ಪ್ರೋತ್ಸಾಹ ಕೊಡ್ತಾರೆ ಅಷ್ಟು ನಾವು ಏನಾದ್ರು ಒಂದು ಸಾಧನೆ ಮಾಡೋಕ್ಕೆ ಒಂದು ಖುಷಿ, ಇನ್ಸ್ಪಿರೇಷನ್ ಆಗುತ್ತೆ ಅನ್ನೋಕೆ ಹೇಳಕ್ ಇಷ್ಟಪಡ್ತೀನಿ. ಈ ಥರ ಏನಿದ್ದಾರೆ ಈಗ ಅವರೆಲ್ಲ ಮಾಡ್ತಿದಾರಲ್ಲ, ಸೊ ಅವರು ಅವ್ರದ್ದೇ ಆದ ಒಂದು ಜನರು ಏನೋ ಮಾಡ್ತಿದ್ದಾರೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಬೇಕು ಅಂತ ಬೇಕಾದಾಗಿ ಮಾಡ್ತಾ ಇದ್ದಾರೆ.
ಯಾಕಂತಂದ್ರೆ ಇದನ್ನ ಹೇಳೋದಕ್ಕೆ ಬರ್ತೀನಿ.
ಹಾಂ ಹಾಂ
ಈಗ ಅವರ ಒಂದು ವಿಡಿಯೋಸ್ ಅಲ್ಲಾಗಿರ್ಬೋದು ಅಥವಾ ಅವರ ಒಂದು ಪೇಜಲ್ಲಿ ಒಂದು ಶೌಟ್ ಔಟ್ ಕೊಡಬೇಕು ಅಥವಾ ಒಂದು ಪೋಸ್ಟ್ ಮಾಡಬೇಕು ಅಂದ್ರೆ, ಒಂದು ಬರ್ತ್ಡೇಗೆ ವಿಶ್ ಮಾಡಬೇಕು ಅಂತಂದ್ರೆ ಮಿನಿಮಮ್ 5,000 ರಿಂದ 10,000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ ಅಂತ ನಾನು ಕೇಳಲ್ಪಟ್ಟಿದ್ದೀನಿ.
ಹಾಂ ಓಕೆ,
ಪರ್ಸ್ನಲ್ ಆಗಿ ನನ್ನ ಫ್ರೆಂಡ್ಸ್ ಕೂಡ ಕೆಲವೊಂದಿಷ್ಟು ಜನ ಪೇ ಮಾಡಿ ಎಲ್ಲ ಮಾಡಿಸ್ಕೊಂಡು ಕೆಲವೊಂದು ಕೇಳಲ್ಪಟ್ಟಿದ್ದೀನಿ. ಸೊ ಒಂದು ನಿಜವಾದಂಥ ಗಾಯಕರಿಗೆ ಸಿಗಬೇಕಾದಂಥ ಪ್ರಾಶಸ್ತ್ಯ ಸಿಗ್ತಿಲ್ಲ ಅಂತಕ್ಕಂಥದ್ದು ಅಂದ್ರೆ ಮುನ್ನೆಲೆಗೆ ಗೊತ್ತಾಗುತ್ತೆ.
ಹೌದು ಹೌದು
ಸೊ ಇದು ಕೆಲವ್ರಿಗೀಗ ಮಿಡ್ಲ್ ಕ್ಲಾಸ್, ನಾವೆಲ್ಲ ಮಿಡ್ಲ್ ಕ್ಲಾಸ್ ಅಂತ ಏನ್ ಹೇಳಿದ್ರಿ, ಇದರಿಂದ ಹೊಡೆತ ಬಹಳಷ್ಟು ಬೀಳುತ್ತೆ ಅಂತಕ್ಕಂಥದ್ದು.
ಹಾಂ ಹೌದು ಹೌದು
ಸೊ ಇದ್ರ ಬಗ್ಗೆ ಏನಂತೀರಾ ಅಂತ?
ಹೌದು. ಯಾಕಂದ್ರೆ ಬೆಂಗಳೂರಲ್ಲಿ ಇವತ್ತು ಬೇಕಾದಷ್ಟಿದೆ ಜೀವನ ಮಾಡೋಕ್ಕೆ ದಾರಿಗಳು. ಆದರೆ zomato ನಾನು ಯಾಕೆ ಆಯ್ಕೆ ಮಾಡ್ಕೊಂಡೆ ಅಂತಂದ್ರೆ, ನಾನೀಗ ಒಂದು ಏನೋ ಒಂದು ಪ್ರೋಗ್ರಾಮ್ಗೆ ಹೋಗ್ಬೇಕು, ಮತ್ತೆ ಇನ್ನೊಂದು ಯಾವುದೋ ಸಣ್ಣ ಪುಟ್ಟ ರೆಕಾರ್ಡಿಂಗ್ ಇರುತ್ತೆ.
ಹ್ಮ್
ಸೊ ಅವಾಗ ಏನಾಗುತ್ತೆ, ನಮಗೆ ಟೈಮ್ ಕೊಡೋಕ್ಕಾಗಲ್ಲ ಅಥವಾ ನಾವು ರಜೆಗಳು ಕೇಳೋಕ್ಕಾಗಲ್ಲ.
ಹ್ಮ್
ಸೊ ಈ zomato ಅನ್ನೋದೇನಂದ್ರೆ ನಾವು ಯಾವ ಟೈಮ್ಗೆ ನಾವು ಫ್ರೀ ಇರ್ತೀವಿ ಆ ಟೈಮಲ್ಲಿ ವರ್ಕ್ ಮಾಡ್ಬೋದು. ಸೊ ಕಂಫರ್ಟಬಲ್, ಯಾವುದೇ ಥರ ಮೈಂಡ್ ಪ್ರೆಷರ್ ಇಲ್ಲ, ಕಮಿಟ್ಮೆಂಟ್ ಇರಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಈ ಕೆಲಸ ಮಾಡಬೇಕು ಅಂತ ಇಷ್ಟ ಆಯಿತು. ಮನೆ ಕಡೆ ನಮ್ಮದು ಫೈನಾನ್ಷಿಯಲಿ ಭಾಳ ಸಮಸ್ಯೆಗಳಿದೆ. ಸೊ ನಮ್ಮ ಕಡೆಯಿಂದ ಒಂದಷ್ಟು ಮನೆಗೆ ತಿಂಗಳ ತಿಂಗಳ ಒಂದಿಷ್ಟು ಅಂತ ಕಳಿಸ್ಬೇಕು ಅಮೌಂಟನ್ನು. ಸೊ ಹಾಗಾಗಿ ಜೊತೆಗೆ ನಾನು ಇದೆಲ್ಲನೂ ಫೇಸ್ ಮಾಡಬೇಕಾಗಿರೋದ್ರಿಂದ ನಾನು ಜೊತೆಗೆ ಅಡುಗೆ ಕೆಲಸಕ್ಕೆ ಹೋಗ್ತೀನಿ, ಅಡುಗೆ ಕೆಲಸಕ್ಕೆ ಹೋಗ್ತಿದ್ದೆ, ಆರ್ಕೆಸ್ಟ್ರಾಗೆ ಹೋಗ್ತಿದ್ದೆ, ಸಣ್ಣ ಪುಟ್ಟ ರೆಕಾರ್ಡಿಂಗ್ಸ್ಗಳಿದ್ರೆ ಹೋಗ್ತೀನಿ, ಜೊತೆಗೆ zomato ಮಾಡ್ತೀನಿ. ಸೊ ಈಗ ಮಿನಿಮಮ್ ಒಂದು ವರ್ಷದಿಂದ ನಾನು zomato ಮಾಡ್ತಾ ಇದ್ದೀನಿ.
ಸೊ ಮನೆ ಕಡೆ ಸಹ ಬಹಳಷ್ಟು ಕಷ್ಟಗಳನ್ನು ಇಟ್ಕೊಂಡು zomato ಮಾಡ್ತಿದ್ದೀರಾ.
ಹೌದು,
ಈಗ ಈ zomato ದಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬ್ ವಿಡಿಯೋಸ್ ನೋಡ್ತಾ ಹೋದ್ರೆ ಆ ಯೂಟ್ಯೂಬ್ ವಿಡಿಯೋಸಲ್ಲಿ ಏನಂದ್ರೆ ಒಬ್ಬ zomato ಬಾಯ್ ಇವಾಗ ತಿಂಗಳಿಗೆ 30,000 ದುಡ್ದ, 40,000 ದುಡ್ದ ಅಂತೆಲ್ಲ ಸುಮ್ಮನೆ ಕೆಲವೊಂದಿಷ್ಟು ದುಡ್ದಿದ್ದಾರೆ, ಇಲ್ಲ ಅಂತಲ್ಲ.
ಹ್ಞೂ ಹಾಂ ಹ್ಞೂ ಹೌದು ಹೌದು.
ಬಟ್ ಕೆಲವೊಂದಿಷ್ಟು ನೋಡಿದವಾಗ ಇವ್ರು ಹೇಳೋದು ಇವಾಗ ವಾಸ್ತವವಾಗಿ ನೀವು ಒಬ್ಬ ಸಿಂಗರ್ ಆಗಿ ಒಬ್ಬ zomato ಮಾಡ್ತಿದ್ದೀರಾ, ಏನ್ ದಿನಗಳಿಕೆ ಆಗ್ಬೋದು ಅಥವಾ ತಾವು ಗಳಿಸೋ ಅಂತ ತಿಂಗಳಿನ ಆದಾಯ ಎಷ್ಟಿರುತ್ತೆ ಅಂತ?
ಹ್ಞೂ ಅಂದರೆ ಪ್ರತಿದಿನ ನಾವು ಏನು ನಾವು ಟೈಮಿಂಗ್ಸ್ ಬುಕ್ ಮಾಡ್ಕೋತೀವಿ, ಆ ಟೈಮಿಂಗ್ಸಲ್ಲಿ ಅವನು ಆ್ಯಾವ್ರೇಜ್ ಇಷ್ಟು ದುಡಿಬೋದು ಅಂತ ಕೊಟ್ಟಿರ್ತಾನೆ. ಸೊ ಹಾಗಾಗಿ ನೀವು ದಿನಕ್ಕೆ 1,000 ಕೊಡ್ಬೋದು ಅವನು ಆರ್ಡರ್ಸು, 1,000 ಮಾಡ್ಬೋದು, 1,500 ಮಾಡ್ಬೋದು. ಅಂದರೆ ಐಡಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ಅವನು ಅಮೌಂಟ್ ಅನ್ನೋದು ಏನಂದರೆ ಅರ್ನಿಂಗ್ಸ್ ಮಾಡೋದಕ್ಕೆ ಅವನು ಒಬ್ಬೊಬ್ರಿಗೆ ಒಂದೊಂದು ಥರ ಅರ್ನಿಂಗ್ಸ್ದು ಫಿಕ್ಸ್ ಮಾಡಿಕೊಡ್ತಾನೆ. ಸೊ ಆಮೇಲೆ ವೆಯ್ಟ್ ಮಾಡಿಸ್ತಾನೆ ಸ್ವಲ್ಪ, ಆಮೇಲೆ ನೈಟ್ ಚೆನ್ನಾಗಿ ಕೊಡ್ತಾನೆ ಆರ್ಡರ್ಗಳು, ಮತ್ತು ಸಂಡೇ ಸ್ಯಾಟರ್ಡೆ ಈ ಥರ ಹಾಲಿಡೇಸ್ಗಳೆಲ್ಲ ಚೆನ್ನಾಗಿ ಕೊಡ್ತಾನೆ ಆರ್ಡರ್ಗಳನ್ನ. ಸೊ ಅದೇ ಅಂದರೆ ಕ್ಯಾನ್ಸಲ್ ಮಾಡ್ಕೊಬಾರ್ದು ಜಾಸ್ತಿ ಆರ್ಡರ್ಗಳನ್ನ. ಆ ಥರ ನೀಟಾಗಿ ಏನಿದೆ ಆ ಥರ ಮಾಡ್ಕೊಂಡು ಹೋದ್ರೆ ಆರ್ಡರ್ಗಳನ್ನೆಲ್ಲನೂ ಏನು ಬಂದದೆಲ್ಲ ಪ್ರತಿ ದಿನಕ್ಕೆ ಒಂದು ಆರ್ಡರ್ ಮಾತ್ರ ಕ್ಯಾನ್ಸಲ್ ಮಾಡ್ಬೋದಾಗಿರುತ್ತೆ. ಅದ್ರ ಮೇಲೆ ಕ್ಯಾನ್ಸಲ್ಗಳು ಮಾಡಿದ್ರೆ ಫೈನ್ ಹಾಕ್ತಾನೆ. ಸೊ ಹಾಗೆ ಇರೋದು ಇದು zomato ದು.
ಪ್ರವೀಣ್ ಅವರೇ, ಈಗಾಗಲೇ ಮಾತಾಡ್ತಾ ಇದ್ವಿ, ತಮ್ಮ ಒಂದು ಈ ಮನೆಯಿಂದ ಆಗಿರ್ಬೋದು, ಫೈನಾನ್ಷಿಯಲ್ ಕ್ರೈಸಿಸ್ ಆಗ್ಬೋದು, ಇದನ್ನೆಲ್ಲ ದಾಟ್ಕೊಂಡು ಬಂದು ಬೆಂಗಳೂರಲ್ಲಿ ಒಂದು ಜೀವನ ಕಟ್ಕೊಳ್ಳೋದಂದ್ರೆ ಅಷ್ಟು ಸುಲಭದ ಮಾತಲ್ಲ.
ಸರ್. ಹಾಂ ಸರ್, ಹೌದು.
ಅದರಲ್ಲೂ ಇವತ್ತು ಸಿಂಗರ್ಸ್ ಅಂತೂ ಈ ಹಿಂದೆನೇ ಉಳ್ಕೊತಾ ಇದ್ದಾರಾ ಅಂದರೆ ಒಂದು ಇದಕ್ಕೆ ಅವ್ರಿಗೊಂದು ಮೇನ್ ಸ್ಟ್ರೀಮ್ ಸಿಗ್ತಿಲ್ವಾ ಅಂತ ಪ್ರಶ್ನೆ.
ಹಾಂ, ಅಂದರೆ ಸಿಂಗರ್ಸ್ಗಳು ಇವತ್ತು ಬೆಂಗಳೂರಲ್ಲಿ ಸಾವಿರಾರು ಜನ ಸಿಗ್ತಾರೆ.
ಹ್ಮ್
ಅದರಲ್ಲಿ ಏನಾಗುತ್ತೆ, ಒಂದಷ್ಟು ಜನಕ್ಕೆ ಅವ್ರದ್ದೇ ಆದ ಒಂದು ಕಾಂಟ್ಯಾಕ್ಟ್ಸ್, ಒಂದು ಟ್ಯಾಲೆಂಟ್ ಇರೋದ್ರಿಂದ ಒಂದಷ್ಟು ಜನ ಬಳಕೆಗೆ ಬರ್ತಾರೆ. ಕೆಲವ್ರಿಗೆ ಟ್ಯಾಲೆಂಟ್ಸ್ ಇರುತ್ತೆ, ಬಟ್ ಒಂದು ಫೈನಾನ್ಷಿಯಲಿ ಆಗಿರ್ಬೋದು ಅಥವಾ ಒಂದು ಕಾಂಟ್ಯಾಕ್ಟ್ ಆಗಿರ್ಬೋದು, ಯಾವುದೇ ಥರ ಒಂದು ಏನಿರೋ ಆ ಥರ ಯಾರಿಗೂ ಇಲ್ಲ, ಕೆಲವ್ರಿಗೆ ಇರಲ್ಲ. ಆ ಥರ ಏನಂದರೆ ಎಲ್ಲ ಅವರು ಒಂದಷ್ಟು ಜನ ಹಂಗೇ ಉಳ್ಕೊಂಡಿರ್ತಾರೆ ಪಾಪ.
ಹ್ಮ್
ಅವರ ಒಂದು ಟ್ಯಾಲೆಂಟ್ನ ಅವರು ಮರ್ತ್ಬಿಟ್ಟಿರ್ತಾರೆ.
ಹ್ಮ್
ಬಟ್ ಅದೇನಾಗುತ್ತೆ ಅಂದರೆ ಬೇರೆ ಎಲ್ಲೋ ನೋಡಿದಾಗ ಆ ಥರ ಅವನು ಅವ್ರ ರಿಲೇಟೆಡ್ ಆಗಿ ಏನೋ ಒಂದು ಡ್ಯಾನ್ಸ್ ನೋಡ್ತಾರೆ. ಆ ಡ್ಯಾನ್ಸ್ ನೋಡಿದಾಗ ಅಯ್ಯೋ ನಾನು ಡ್ಯಾನ್ಸ್ ಮಾಡ್ತಿದ್ದೆ, ಇವಾಗ ನನ್ನ ಒಂದು ನಾನಿರೋ ಒಂದು ನನ್ನ ಲೈಫ್ ಸ್ಟೈಲ್ ಇವಾಗ ಚೇಂಜ್ ಆಗಿದೆ, ಸೊ ಇವತ್ತಿನ ಜೀವನನೇ ಬೇರೆ, ಇವೆಲ್ಲ ನಾನು ಇವಾಗ ಮಾಡೋಕ್ಕಾಗ್ತಿಲ್ಲ ಅಂತ ಕೊರಗ್ತಾರೆ ಕೆಲವರು, ಸಾಯೋ ತನಕನೂ ಕೊರಗ್ತಾರೆ.
ಹ್ಮ್
ಕೆಲವರು ಆ ಒಂದು ಫೀಲ್ಡಲ್ಲೇ ನಾನು ಖುಷಿಯಾಗಿರ್ತೀನಿ, ಸಾಯೋ ತನಕ ನಾನು ಆರಾಮಾಗಿ ಅದ್ರಲ್ಲಿ ಏನೋ ಜೀವನ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಮಾಡ್ತಾರೆ. ಇದೊಂದು ಸಂಗೀತ ಅನ್ನೋದು ಏನಿದೆ, ಬದುಕು ಎಲ್ಲರಿಗೂ ಜೀವನ ಕಟ್ಕೊಡುತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇದನ್ನೇ ಒಂದು ಪ್ರೊಫೆಷ್ನಲ್ ಆಗಿ ತಗೊಂಡು ಹೋಗ್ಬೇಕು ಅಂದ್ರೆ ಅದರದ್ದೇ ಆದಂಥ ಒಂದಷ್ಟು ಚೌಕಟ್ಟಿದೆ. ಆ ಒಂದು ಇದರಲ್ಲಿ ಹೋದ್ರೆ ಜೀವನ ಕಟ್ಕೋಬೋದು ಇದರಲ್ಲಿ. ಸೊ ಅದನ್ನ ಬಿಟ್ಟು ನೀವು ಬೇರೆ ಏನೋ ನಾನು ಒಂದು ಆರ್ಕೆಸ್ಟ್ರಾ ಹಾಡ್ಕೊಂಡು ನಾನು ಏನೋ ಜೀವನ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ, ಆರ್ಕೆಸ್ಟ್ರಾ ಅನ್ನೋದು ಒಂದು ಸೀಸನ್ ಇದ್ದಾಗ ಅಷ್ಟೇ ನಾವು ದುಡಿಬೋದು. ಅದೊಂದು ಬಿಸ್ನೆಸ್ ಆರ್ಕೆಸ್ಟ್ರಾ ಅನ್ನೋದು. ಸೊ ಸೀಸನ್ ಇದ್ದಾಗ ದುಡಿತೀವಿ, ಬಟ್ ಅನ್ ಸೀಸನ್ ಏನು ಮಾಡ್ತಾರೆ? ವರ್ಕ್ ಬೇಕಲ್ಲ.
ಏನು ಮಾಡ್ತೀರಾ?
ಸೊ ನಾವು ಇಲ್ಲಿ ನಮಗೆ ನಮ್ಮ ಲೈಫಲ್ಲಿ ಒಂದು ಪ್ರೊಫೆಷ್ನಲ್ ಆಗು ನೋಡಬೇಕು, ಒಂದು ಪರ್ಸ್ನಲ್ ಆಗು ತಗೋಬೇಕು. ಸೊ ಪ್ರೊಫೆಷ್ನಲ್ ಒಂದು ಏನೋ ವರ್ಕ್ ಬೇಕು.
ಹೌದು. ಈಗ ಮನೆಯಲ್ಲಿ ನಮ್ಮ ಮಗ ಈಗ zomato ಬಾಯ್ ಆಗಿದ್ದಾನೆ ಅಂತ ಮನೇಲಿ ಗೊತ್ತಾ ಅಂತ?
ಮನೇಲಿ ಹಾಂ ಗೊತ್ತಿದೆ ಗೊತ್ತಿದೆ ಗೊತ್ತು ಗೊತ್ತು ಗೊತ್ತು.
ಮನೇಲಿ ಗೊತ್ತಿದೆ ವಿಚಾರ. ಯಾವ ಥರ ಆಕ್ಸೆಪ್ಟ್ ಮಾಡ್ಕೊಂಡ್ರು?
ಅಂದ್ರೆ ತಂದೆ ತಾಯಿ ಅವರು ಏನೋ ಅದ್ರ ಬಗ್ಗೆ ಅಷ್ಟೇನೋ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಏನೋ ಒಟ್ಟಿನಲ್ಲಿ ಏನೋ ಮಾಡ್ತಿದ್ರೆ ಒಳ್ಳೇದಾಗಲಿ, ಸಪೋರ್ಟ್ ಮಾಡ್ತಾರೆ ಅಷ್ಟೇ ಹೇಳ್ಬೋದು.
ಸಪೋರ್ಟ್ ಮಾಡ್ತಿದ್ದಾರೆ. ಈಗ ಫ್ರೆಂಡ್ಸು, ಫ್ಯಾಮ್ಲಿ, ಈಗ ಫ್ಯಾಮ್ಲಿ ವಿಚಾರಕ್ಕೆ ಬಂದರೆ ಆಯಿತು, ಫ್ರೆಂಡ್ಸ್ ಯಾವ ಥರ ಸಪೋರ್ಟ್ ಮಾಡ್ತಿದ್ದಾರೆ ಸೊ ಬ್ಯಾಕ್ ವೇ ಇಂದ ಅಂತ?
ಫ್ರೆಂಡ್ಸ್ಗಳು ಅಂದರೆ ಈ ಫ್ರೆಂಡ್ಸ್ ಅನ್ನೋದಕ್ಕಿಂತ ನಮ್ಮದು ಲೈಫು ಈಗ ನಾವು ಏನು ಮಾಡ್ತಿದ್ದೆ ನಮ್ಮ ಪರಿಸ್ಥಿತಿ ನಮಗೆ ಗೊತ್ತಿರುತ್ತೆ. ಸೊ ಅದ್ರಲ್ಲಿ ನಾನು ಏನು ಚೂಸ್ ಮಾಡ್ಕೋತಾ ಇದ್ದೀನಿ ಅನ್ನೋದು ಯಾರೂ ಏನು ಹೇಳ್ಕೊಡೋಕ್ಕಾಗಲ್ಲ. ಸೊ ಅದು ನಾವು ಓನಾಗಿ ನಾವು ಮಾಡ್ಕೋತಾ ಇರೋದು. ಹಾಗಾಗಿ ಮಾಡ್ತಿದ್ದೀವಿ, ಈ ಥರ ಮಾಡ್ತಿದ್ದೀವಿ ಅಂತ ಹೇಳಿದ್ವಿ ಅಷ್ಟೇ. ಬಟ್ ಅದಕ್ಕೆ ಅವರು ಓಕೆ, ಯಾಕಂದ್ರೆ ಎಲ್ಲರಿಗೂ ಕಷ್ಟ ಏನಿದೆ ಅವ್ರಿಗೆ ಗೊತ್ತು. ಯಾರೂ ಏನು ಕೇಳಿದ್ರೆ ತಗೊಳ್ಳಿ ಬನ್ನಿ ಸಹಾಯ ಆ ಥರ ಯಾರೂ ಮಾಡೋಕ್ಕೋಲ್ಲ. ಇವತ್ತಿನ ಜನ್ರೇಷನೇ ಆಗಿದೆ. ಸೊ ನಾವು ಕಷ್ಟಪಟ್ಟು ದುಡಿಬೇಕು, ನಾವು ಬೆಳಿಬೇಕು ಅಂದ್ರೆ ನಮ್ಮ ಟ್ಯಾಲೆಂಟ್ನ ಗುರುತಿಸ್ಕೊಂಡು ಬೆಳಿಬೇಕು ಅಷ್ಟೇ.
ಈಗ ನಾನು ಕೇಳಿದ ಪ್ರಕಾರ ನಿಮ್ಮ ಒಂದು ಸಾಂಗ್ಸ್ಗೆಲ್ಲ ಕೆಲವೊಂದಿಷ್ಟು ಸೆಲೆಬ್ರಿಟೀಸ್, ಒಳ್ಳೊಳ್ಳೆ ಸೆಲೆಬ್ರಿಟೀಸು ನಿಮಗೆ ಇದು ಕೊಡ್ತಿರ್ತಾರೆ ಅಂತ, ಪ್ರಶಂಸೆ ಮಾಡ್ತಿರ್ತಾರೆ ಅಂತ.
ಹಾಂ ಹ್ಞೂ ಹ್ಞೂ
ಸೊ ಯಾರ್ಯಾರೆಲ್ಲ ಒಳ್ಳೊಳ್ಳೆ ಪ್ರಶಂಸೆಗಳು ಬಂದಿದೆ ಇಲ್ಲಿ ತನಕ ಅಂತ?
ಯಾರು ರಕ್ಷಕ್ ಬುಲೆಟ್ ಅವರು ನಿನ್ನೆ ಮೆಸೇಜ್ ಹಾಕಿದ್ರು.
ಹಾಂ, ರಕ್ಷಕ್ ಬುಲೆಟ್ ಅವರು.
ಹಾಂ, ಅವರು ನನ್ನ ವೀಡಿಯೋಸ್ ನೋಡಿಬಿಟ್ಟು ಚೆನ್ನಾಗಿ ಮಾಡ್ತೀರ, ಒಳ್ಳೇದಾಗಲಿ ಅಂದ್ಬಿಟ್ಟು ಮೆಸೇಜ್ ಹಾಕಿದ್ರು.
ಹಾಂ, ಹ್ಞೂ ಹ್ಞೂ
ಸೊ ನಾನು ಓಕೆ thank you ಅಂದ್ಬಿಟ್ಟು ರಿಪ್ಲೈ ಮಾಡಿದ್ದೆ. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು, ಕೆಲಸ ನಿನದೆ ಫಲವು ನಿನದೆ ಛಲದ ಒಡೆಯ ನೀನು.
ಸುದೀಪ್ ಅವ್ರದ್ದು ಚಲಿಸುವ ಕಾಲವು ಅಂತ
ಹಾ ಹೌದು, ಆಕ್ಚುಲಿ ಹೌದು, ಮೊದಲನೇ ಹಾಡೇ ನಾನು zomato ಡ್ರೆಸ್ ಹಾಕೊಂಡು ಹಾಡಿದ್ದೇನೆ, ಕಿಚ್ಚ ಸುದೀಪ್ ಸರ್ ಅದು.
ಅದೇ ಸಾಂಗಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಅದೇ ಸಾಂಗ್ ಆಡ್ಬೋದಲ್ವಾ?
ಹಾ ಓಕೆ.
ಹಾಂ,
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.
ನಿಜಕ್ಕೂ ಕೇಳ್ತಿದ್ರೆ ಒಬ್ಬ ಮನುಷ್ಯನ ನೋಡಿದ್ರೆ ಈ ಮನುಷ್ಯ ಈ ಥರ ಆಡಬಹುದಾ, ಈ ಥರ ಆಡ್ಲೂಬಹುದಾ ಅಂತ ಒಂದು ಪ್ರಶ್ನೆ ಹುಟ್ಟುತ್ತೆ.
ಹಾಂ ಹಾಂ
ಈಗ ಕೆಲವೊಂದಿಷ್ಟು ಪ್ರತಿಭೆ, ನಾನು ಅದೇ ಹೇಳ್ದೆ ಅಲ್ವಾ, ಎಲೆ ಮರೆ ಕಾಯಿ ಅಂತೀವಿ.
ಹೌದು.
ಖಂಡಿತವಾಗಿ ನೀವು ಆಡ್ತಿರೋದು ಕೇಳಿದ್ರೆ ನಿಜಕ್ಕೂ ನನಗಂತೂ ಭಾಳಷ್ಟು ಖುಷಿ ಆಗುತ್ತೆ.
ಹ್ಞೂ
ನಿಮ್ಮ ಒಂದು ಜರ್ನಿ ಇದೇ ಥರ ಮುಂದೆ ಸಾಗಲಿ, ನಿಮಗೆ ಮತ್ತೊಂದಿಷ್ಟು ಯಶಸ್ಸು ಸಿಗಲಿ, ಸಕ್ಸಸ್ ಸಿಗಲಿ ಅಂತ ಖಂಡಿತ ಭಗವಂತನಲ್ಲಿ ಬೇಡ್ಕೊತೀವಿ.
ಹ್ಞೂ
ಅಲ್ಲಿ ತನಕ all the best.
thank you thank you thank you sir, thank you. ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ, ಸಾವೇ ಬಂದರು ಮಣ್ಣೆಯಾದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ, ತಾಯಿನೇ ಎಲ್ಲ ಬದಲಾಗುವುದಿಲ್ಲ, ಯುಗ ಉರುಳಿ ಕಳೆದೋದರು ಹಣೆ ಬರಹ ಬದಲಾದರು, ಬೇಡುವನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆತನಕ ಮರೆಯಲ್ಲ ಜೋಗಿ, ಕಡೆತನಕ ಮರೆಯಲ್ಲ ಜೋಗಿ.
ಕಡೆತನಕ ಮರೆಯಲ್ಲ ಜೋಗಿ, ಬೇಡುವನು ವರವನ್ನು.